ಶಿಡ್ಲಘಟ್ಟ ನಗರಸಭೆಗೆ ಒಳಪಡುವ ಖಾಸಗಿ ಬಸ್ ನಿಲ್ದಾಣದ ಸುಂಕ ವಸೂಲಿ ಹಾಗೂ ಒಳಚರಂಡಿ ತ್ಯಾಜ್ಯ ನೀರು ಸಂಸ್ಕರಣೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಕ್ಕು ಪಡೆಯಲು ಬಹಿರಂಗ ಹರಾಜು ಪ್ರಕ್ರಿಯೆಯನ್ನು ನಗರಸಭೆ ಸಮುದಾಯ ಭವನದಲ್ಲಿ ಇಂದು ಮಂಗಳವಾರ ಆಯ ನಡುವೆ ಯಶಸ್ವಿಯಾಗಿ ನಗರಸಭೆ ಅಧಿಕಾರಿಗಳು ನಡೆಸಿಕೊಟ್ಟರು.
ಈಗ ಬಸ್ ನಿಲ್ದಾಣದ ಮೂರು ಲಕ್ಷ ತೊಂಬತ್ತೊಂದು ಸಾವಿರ ರೂಪಾಯಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಹೋಗಿದ್ದು, ಮೊನ್ನೆ ಸಲ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಎರಡು ಲಕ್ಷ ಹೋಗಿದ್ರಿಂದ ಮೊನ್ನೆ ಜಿಲ್ಲಾಧಿಕಾರಿಗಳು, ಆಡಳಿತ ಅಧಿಕಾರಿಗಳು ಏನ್ ಹೇಳಿದ್ದಾರೆ, ಇಲ್ಲ ನಮಗೆ ನಿರೀಕ್ಷಿತ ಇದು ಬಂದ್ರೆ ಮಾತ್ರ ನಾವು ಮುಂದಕ್ಕೆ ಹೋಗೋಕೆ ಸಾಧ್ಯ ಆಗುತ್ತೆ, ಇಲ್ಲಾಂದ್ರೆ ಆಡಿಟ್ಟು ಮತ್ತೊಂದಕ್ಕೆ ನಾವು ತಲೆ ಕೊಡಬೇಕಾಗುತ್ತೆ.
ಹಿಂದಿನ.
ಹಂಗಾಗಿ ಅದನ್ನ ಮರು ಹರಾಜು ಮಾಡಿ ಅಂತ ಆದೇಶ ಮಾಡಿದ್ರೆ, ಆ ಮರು ಹರಾಜು ಆದೇಶದ ಪ್ರಕಾರ ಏನು ಆಡಳಿತ ಅಧಿಕಾರಿ ತಿಳಿಸಿದ್ರೆ ಅದ್ರ ಪ್ರಕಾರ ನಾವು ಮರು ಹರಾಜನ್ನ ಈ ದಿನ ನಡೆಸ್ತಾ ಇದ್ದೀವಿ. ಕಾನೂನು ಬದ್ಧ ನಾನು ಮಾಡಿದ್ರೆ ಮೊದಲೇ ಇದಾಗ್ತದಲ್ಲ, ಇದೆಲ್ಲ ಯಾಕೆ ಮಾಡ್ಬೇಕಾಗಿತ್ತು? ಕಾಪಿ ತಂದ್ಬಿಡ್ತಾರೆ ಒಂದು ನಿಮಿಷ.
ಮೊನ್ನೆ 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 ಲಾಸ್ಟ್ ಟೈಮ್ ಯಾರಿಗೂ ಪರ್ಮಿಷನ್ ಕೊಟ್ಟಿಲ್ಲ.
ಈಗ ನೀವು ಅದಕ್ಕೆ ನೀವು ರಿಕ್ವಿಷನ್ ಕೊಡ್ತೀರಿ ಸ್ವಾಮಿ, ನಾವು ಕೊಟ್ಟದ್ದು ಬಂದ್ರು ನಮಗೆ.
ಹರಾಜಿನ ಷರತ್ತುಗಳು. ಹರಾಜಿನಲ್ಲಿ ಭಾಗವಹಿಸುವವರು ಮೇಲ್ಕಂಡ ಬಾಬ್ತಿಗೆ ನಿಗದಿಪಡಿಸಿದ ಠೇವಣಿಯನ್ನು ಹರಾಜು ವೇಳೆಗೆ ಒಂದು ಗಂಟೆ ಮುಂಚಿತವಾಗಿ ಪಾವತಿ ಮಾಡಿರಬೇಕು ಹಾಗೂ ಹರಾಜಿನಲ್ಲಿ ಭಾಗವಹಿಸುವವರು ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರಬೇಕು. ಅಂತಿಮ ಸವಾಲುದಾರನ ಬಿಟ್ಟು ಉಳಿದ ಸವಾಲುದಾರರು ಡಿಪಾಸಿಟ್ ಅನ್ನು ಹರಾಜು ಮುಗಿದ. Court must observe that if the petitioner emerges to be the highest bidder, the respondent must permit him to avail the set off for the amount of.
Manjunatha ಎರಡು ಲಕ್ಷ, ಎರಡು ಲಕ್ಷ.
ಸಾವಿರ.
ಹೆಸರು?
ಸುದರ್ಶನ್.
ಸುದರ್ಶನ್ ಎರಡು ಲಕ್ಷ ಒಂದು ಸಾವಿರ. ಎರಡು ಹತ್ತು.
ಸಾವಿರ.
ಹರಾಜಿನ ಮಾನ್ಯ ಜಿಲ್ಲಾಧಿಕಾರಿ ಏನ್ ಮಾಡಿದ್ರು, ಕಡಿಮೆ ಆಗಿದೆ ಅಂತೇಳಿ ಮರು ಹರಾಜು ಮಾಡ ಅಂತ ಹೇಳಿದ್ರು. ಈಗ ಏನು?
ಸ್ವಾಮಿ, ನೀವ್ ಹೇಳೋದು ನಮ್ಗೆ ಅರ್ಥ ಆಗ್ತಾ ಇದೆ. ರಿ ಮತ್ತೆ ರಿಹರಾಜ್ ಮಾಡಿ ಬಿಟ್ಟು ರಿಹರಾಜ್ ಮಾಡಿ ಇನ್ನೊಂದ್ಸರ್ತಿ ಮಾಡಿ.
ಆಯ್ತು, ಈಗ ಮಾಡ್ತೀವಿ.
ಒಂದು ಮೂರು ಲಕ್ಷ ತೊಂಬತ್ತೊಂದು ಸಾವಿರ, ಮೂರು ಲಕ್ಷ ತೊಂಬತ್ತೊಂದು ಸಾವಿರ ಒಂದ್ಸಲಿ, ಮೂರು ಲಕ್ಷ ತೊಂಬತ್ತೊಂದು ಸಾವಿರ ಎರಡು ಸಲಿ.
ಸರಿನಲ್ಲ?
ಮೂರು ಲಕ್ಷ ತೊಂಬತ್ತೊಂದು ಸಾವಿರ ರೂಪಾಯಿ ಮೂರು ಮೂರು ಶುಲ್ಕ ಕಟ್ಬೋದು. ಇಬ್ಬರು ಮಾತ್ರ ಕಟ್ಟಿದ್ದಾರೆ. ಸಾವಿರ, ಒಂದು ಲಕ್ಷ ರೂಪಾಯಿ, ಒಂದು ಲಕ್ಷ ಇಪ್ಪತ್ತು ಸಾವಿರ, ಒಂದು ಲಕ್ಷ ಇಪ್ಪತ್ತು ಸಾವಿರ, ಇಪ್ಪತ್ತೊಂದು, ಇಪ್ಪತ್ತೊಂದು, ಇಪ್ಪತ್ತೆರಡು, ಒಂದು ಲಕ್ಷ ಐವತ್ತು ಸಾವಿರ ಎರಡು ಸಲಿ, ಒಂದು ಲಕ್ಷ ಐವತ್ತೊಂದು ಸಾವಿರ, ಒಂದು ಅರವತ್ತು, ಒಂದು ಅರವತ್ತು. ಮಧುಕುಮಾರ್ ಜೆ ಒಂದು ಲಕ್ಷ ಅರವತ್ತು ಸಾವಿರ,
ಖಾಸಗಿ ಬಸ್ಸು ಮೂರು ಲಕ್ಷ ಎಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಮೂರು ಲಕ್ಷ ತೊಂಬತ್ತೊಂದು ಸಾವಿರ ಹೋಗಿತ್ತು. ನಂತರ ಮೊನ್ನೆ ನಾಲ್ಕು ಮೂರು ಹರಾಜು ಮಾಡಿದಾಗ ಎರಡು ಲಕ್ಷ ಓಡಿರೋದ್ರಿಂದ ಮಾನ್ಯ ಜಿಲ್ಲಾ ಆಡಳಿತಾಧಿಕಾರಿ ಗಮನಕ್ಕೆ ತರಲಾಗಿ ಮರು ಹರಾಜು ಮಾಡಕ್ಕೆ ಹೇಳಿದರು. ಮರು ಹರಾಜು ಪ್ರಕಾರ ಈ ದಿನ ನಾವು ಏನು ಹನ್ನೆರಡನೇ ತಾರೀಕು ಈ ದಿನ ಹರಾಜು ಮಾಡಿದ್ವಿ. ಹರಾಜು ಮಾಡಿದಾಗ ಮೂರು ಲಕ್ಷ ತೊಂಬತ್ತೊಂದು ಸಾವಿರ ರೂಪಾಯಿ ಆಗಿದೆ. ನಂತರ ಹಿಂದಿನ ಸಾಲಿನಲ್ಲಿ ಏನು ಒಳಚರಂಡಿ ನೀರಿದ್ದು ಶುದ್ಧೀಕರಣ ನೀರು ಏನಿದ್ದಾವೆ, ಒಳಚರಂಡಿ ಶುದ್ಧೀಕರಣ ಘಟಕದ ಶೇಖರಣೆ ಆಗುವ ತ್ಯಾಜ್ಯ ನೀರಿಗೆ ಸಂಬಂಧಪಟ್ಟಂತೆ ಹಿಂದೆ ಯಾರೂ ಭಾಗವಹಿಸಿಲ್ಲ, ಡೆಪಾಸಿಟ್ ಮಾಡಿಲ್ಲ. ಈಗ ಅದನ್ನು ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಜೆ ಮಧುವ್ರಿಗಾಗಿದೆ.
ಈಗ ಖಾಸಗಿ ಬಸ್ಸುಗಳು ಹರಾಜಿದ್ದು ಆ, ಕಳೆದ ಬಾರಿ ನಡೆದಿದ್ದು ಕೋರ್ಟ್ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಅದರಿಂದ ತಮಗೇನಾದರೂ ನೋಟಿಸ್ ಇಶ್ಯೂ ಆಗಿದೆಯಾ?
ಇಲ್ಲ ಸರ್, ಏನಾಗಿಲ್ಲ.
ನಿಲ್ಸ್ ತಡೆಯಾಗಿ ತಡೆಗೆ ಏನು ಬಂದಿಲ್ಲ.
ಏನು ಆಗಿಲ್ಲ. ಲೇಟ್ ನಮಗೆ ಅಧಿಕೃತವಾಗಿ ಏನು ಜಾರಿ ಆಗಿಲ್ಲ. ಆ್ಯಸ್ ಪರ್ ಪ್ರೊಸೀಜರ್ ಎಲ್ಲರಿಗೂ ನ್ಯಾಯಾಲಯದ ಆದೇಶಕ್ಕೆ ತಲೆಬಾಗಲೇಬೇಕು. ಅದು ಮುಂದಿನ ದಿನಗಳಲ್ಲಿ ಏನು ಬರ್ತದೋ ಅದಕ್ಕೆ ನಾವು ತಲೆಬಾಗಬೇಕಾಗ್ತದೆ.